ಹಲೋ ರೀ ಗೈಸ್, ನಾವಿವತ್ತು ಬಂದೇವಿ ಕೊಪ್ಪಳ ಗವಿ ಮಠಕ್ಕೆ. ನೋಡ್ರಿ, ಫ್ಲವರ್ಸು ಅದಾವು, ಎಲ್ಲ ಅದಾವ ಇಲ್ಲಿ. ನೋಡ್ರಿ, ಎಷ್ಟು ಚಂದ ಐತಿ ನೋಡ್ರಿ. ಬರ್ರಿ, ಎಷ್ಟು ಬ್ಯೂಟಿಫುಲ್ ಐತಿ ತೋರಿಸ್ತೇನೆ. ನೋಡ್ರಿ, ಎಷ್ಟು ಚೆನ್ನಾಗೈತಿ ಗವಿ ಮಠ ನೋಡ್ರಿ. ಹಾಯ್ ನಡಿ, ನೋಡ್ರಿ, ಎಷ್ಟು ಚಂದ ಐತೆ ಗವಿ ಮಠ. ಏನ್ ನೋಡ್ರಿ, ಎಷ್ಟ್ ಚಂದ ಐತೆ ಅದು ಗುಡಿ ಗವಿ ಮಠದ. ಬರ್ರಿ, ದರ್ಶನ ಮಾಡ್ಕೊಂಬರೋಣ. ಗುಡಿ ವ್ಯೂ ನೋಡ್ರಿ, ಎಷ್ಟ್ ಚಂದ ಬ್ಯೂಟಿಫುಲ್ ಐತಿ. ನೋಡ್ರಿ, ಎಷ್ಟ್ ಚಂದ ಐತಿ. ನೀವು ಬಂದ್ ನೋಡ್ರಿ, ಎಷ್ಟ್ ಬ್ಯೂಟಿಫುಲ್ ಐತಿ. ಬರ್ರಿ. ಇದ ನೋಡ್ರಿ ಕಲಶ. ಅಜ್ಜನ್ ದರ್ಶನ ತಗೊಳಕ್ ಒಳಗ್ ಹೋಗುಂಬರ್ರಿ. ಏನ್ ನೋಡಕತ್ತೀರಿ? ಬರ್ರಿ ಬರ್ರಿ, ಹೋಗೋಣ. ಹಿಂಗ ನೋಡ್ರಿ ದಾರಿ ಒಳಗ್ ಹೋಗಾಕ. ನೋಡ್ರಿ, ಅಜ್ಜಾರ ಅದಾರ, ಬರ್ರಿ ಪೂಜಾ ಮಾಡಿ ಬರ್ರಿ, ಹೋಗುಂಬರ್ರಿ. ನೋಡ್ರಿ, ಈಗ ನಾವು ದಾಟಿ ಬಂದ್ವಿ. ಈಗ ಗಣೇಶ ದರ್ಶನ ಮಾಡಕ್ ಹೋಗುಂಬರ್ರಿ. ನಡಿ, ಹೋಗುಂಬರ್ರಿ, ನಿಮ್ಗೆ ತೋರಿಸ್ತೀನಿ. ಬೆನಕ ಬೆನಕ ಏಕದಂತ ಪಚ್ಚಕಾಲು ಪಾಣಿ ಮೆಟ್ಲು 21 ನಮಸ್ಕಾರಗಳು. ಬರ್ರಿ, ಗಣಪತಿ ದರ್ಶನ ತಗೋರಿ, ಮತ್ ಮುಂದೆ ಹೋಗೋ ನಡಿ. ಇದ ಅಜ್ಜದ ಕುಂದ್ರು ಜಾಗ, ಅಜ್ಜಾರ್ ಕುಂದ್ರು ಜಾಗ ನೋಡ್ರಿ. ಇವತ್ತು ಅಜ್ಜಾರ್ ಹೊರಗೆ ಹೋಗ್ಯಾರ್ರಿ. ನಾವು ಹಂಗ ನಮಸ್ಕಾರ ಮಾಡ್ಕೊಂತ ಮುಂದೆ ಹೋಗೋಣ್ರಿ. ಇದು ಗುಡಿದ ವ್ಯೂ ಎಷ್ಟ್ ಚಂದ ಐತಿ ನೋಡ್ಕೊಂತ ಹೋಗ್ರಿ. ನೋಡ್ರಿ, ಫುಲ್ ಗ್ರೀನ್ ಗ್ರೀನ್ ಅನ್ಸಾಕತ್ತೈತಿ ನೋಡ್ರಿ. ಮರ ಅದಾವು, ಎಲ್ಲ ಅದಾವ ಇಲ್ಲಿ. ನೋಡಿ, ಎಷ್ಟ್ ಚಂದ ಐತಿ ವ್ಯೂ ನೋಡ್ರಿ ಅಲ್ಲಿ. ನೀವು ಅಜ್ಜ ದರ್ಶನ ತಗೋರಿ. Bye guys, like and subscribe and share. Next video ಒಳಗೆ ಸಿಗ್ತೀನಿ. ಅಲ್ಲಿ ಮಟ್ಟ ಬಾಯ್, ಲವ್ you.